ನಾನು ಜಗದೀಶ್ ಶೆಟ್ಟರ್ಗೂ ಹೇಳಿದ್ರು, ನನ್ನ ಸ್ನೇಹಿತರು, ಅವ್ರು ಕಾಂಗ್ರೆಸ್ಗೆ ಹೋದ್ರು, ಚುನಾವಣೆ ನಿಂತು ಸೋತರು. ಅವ್ರ ಮನೆಗೆ ಹೋಗಿ ಕರ್ಕೊಂಬಂದು BJPಗೆ ಸೇರಿಸ್ಕೊಂಡು ಲೋಕಸಭೆ ಟಿಕೆಟ್ ಕೊಡ್ತಿದ್ದಾರೆ. ಈ ಸರಿ ಬೆಳಗಾವಿಯಿಂದ ಕೊಟ್ಟಿದ್ದಾರೆ. ನಾನೇನು ತಪ್ಪು ಮಾಡಿದ್ದೆ, ನನ್ನ ಮಗ ಏನು ತಪ್ಪು ಮಾಡಿದ್ರು? 40 ವರ್ಷ ಭಾರತೀಯ ಜನತಾ ಪಾರ್ಟಿ ಇಡೀ ಕರ್ನಾಟಕ ರಾಜ್ಯದ ಹಳ್ಳಿ ಹಳ್ಳಿ ಸುತ್ತಿ ನಾನು, ಅನಂತಕುಮಾರ್, ಯಡಿಯೂರಪ್ಪನವರು 3 ಜನ ತ್ರಿಮೂರ್ತಿಗಳು ಅಂತ ನಮ್ಮನ್ನು ಕರೀತಿದ್ರು. ಇನ್ನು ಕೆಲವರು ಸೆಟ್ ದೋಸೆ ಅಂತ ಕರೀತಾ ಇದ್ರು. ಸೆಟ್ ದೋಸೆ ಎಷ್ಟು ಬರುತ್ತೆ ಒಂದು ಪ್ಲೇಟಿಗೆ? 3. ಒಟ್ಟಿಗೆ ಸೇರಿ ಚರ್ಚೆ ಮಾಡಿ ಹೋರಾಟಗಳು ಮಾಡಿ ಇಡೀ ರಾಜ್ಯದಲ್ಲಿ 108 ಸ್ಥಾನದ ತನಕ ತಗೊಂಡೋದ್ವಿ. ಈಗ ಯಡಿಯೂರಪ್ಪನ ಮಕ್ಕಳ ಕೈಯಲ್ಲಿ ಪಕ್ಷ ಕೊಟ್ಟು 108ರಿಂದ 66 ಸ್ಥಾನಕ್ಕೆ ತಂದು ನಿಂತಿದೆ. ಆದರೆ ಈ ಪಕ್ಷ ಹಾಳಾಗಕ್ಕೆ ನಾನು ಬಿಡೋದಿಲ್ಲ. ಒಂದು ವಂಶದ ಕೈಯಲ್ಲಿ ಈ ಪಾರ್ಟಿ ಇರಬಾರ್ದು, ಒಂದು ಕುಟುಂಬದ ಕೈಯಲ್ಲಿ ಇರಬಾರ್ದು ಅಂತೇಳಿ ನರೇಂದ್ರ ಮೋದಿಯವರು ಹೇಳ್ತಾರೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಕೈಯಲ್ಲಿ ಕಾಂಗ್ರೆಸ್ ಇದೆ, ಈ ಕುಟುಂಬದಿಂದ ಮುಕ್ತ ಆಗಬೇಕು. ಯಾಕೆ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ಕುಟುಂಬದ ಕೈಯಲ್ಲಿ ಸಿಕ್ಕಿದೆ. ನರೇಂದ್ರ ಮೋದಿಯವರೇ, ನಿಮ್ಮ ಆಸೆ ಏನಿದೆಯಲ್ಲ, ಈ ಆಸೆ ಈಡೇರಿಸೋದಕ್ಕೋಸ್ಕರ, ಆ ಕುಟುಂಬದಿಂದ ಬಿಜೆಪಿನ ಮುಕ್ತ ಮಾಡೋದಕ್ಕೋಸ್ಕರ ನಾನು ಲೋಕಸಭೆ ಚುನಾವಣೆ ನಿಲ್ತೇನೆ, ಗೆಲ್ತೇನೆ, ಕುಟುಂಬದಿಂದ ಮುಕ್ತ ಮಾಡ್ತೇನೆ, ಯಾವ ಅನುಮಾನ ಬೇಡ.